Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಸಪೋಟ ಹಣ್ಣು, ಚಿಕ್ಕು ಹಣ್ಣು ಅಂತ ಕರೆಯಲ್ಪಡುವ ಸಿಹಿಯಾದ ರುಚಿಕರವಾದ ಹಣ್ಣಿನ ಉಪಯೋಗಗಳನ್ನು ತಿಳ್ಕೊಳ್ಳೋಣ. ಆರೋಗ್ಯಕ್ಕೆ ಹಲವು ರೀತಿಯಲ್ಲಿ ಇದು ಉಪಯೋಗ ಆಗತ್ತೆ. ಒಂದೊಂದಾಗಿ ಇದರ ಉಪಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯದಾಗಿ, ಸಪೋಟದಲ್ಲಿ ನೈಸರ್ಗಿಕ ಸಕ್ಕರೆ ಅಂಶ ಅಧಿಕವಾಗಿದೆ. ದೇಹ ದಣಿದಾಗ ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ ತಕ್ಷಣ ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತೆ, ಗ್ಲೂಕೋಸ್ ಥರ ಇದು ಕೆಲಸ ಮಾಡುತ್ತೆ. ಎರಡನೇದಾಗಿ, ಈ ಒಂದು ಸಪೋಟ ಹಣ್ಣಿನಲ್ಲಿ ಫೈಬರ್ನ ಅಂಶ ಕೂಡ ಅಧಿಕವಾಗಿದೆ. ಹಾಗಾಗಿ ಜೀರ್ಣಕ್ರಿಯೆಗೆ ಕೂಡ ಸಹಾಯ ಆಗತ್ತೆ. ಇನ್ನು ಈ ಒಂದು ಸಪೋಟ ಹಣ್ಣಿನಲ್ಲಿ ಈ ವಿಟಮಿನ್ ಎ ಮತ್ತು ಸಿ ಅಧಿಕವಾಗಿ ಇದ್ದು ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸೋಕೆ ಸಹಾಯವನ್ನು ಮಾಡುತ್ತೆ. ಎಕ್ಸ್ಪೆಷಲಿ ಮಹಿಳೆಯರು ನಿಯಮಿತವಾಗಿ ಈ ಒಂದು ಹಣ್ಣನ್ನು ಸೇವಿಸ್ತಾ ಬಂದರೆ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಣಿಸ್ ಕಂಡುಬರುವಂಥ ಹಾರ್ಮೋನ್ ಇಂಬ್ಯಾಲೆನ್ಸ್, ಈ ಒಂದು ಹಾರ್ಮೋನನ್ನು ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕೆ ಈ ಒಂದು ಸಪೋಟ ಹಣ್ಣು ಸಹಾಯ ಮಾಡುತ್ತೆ. ಇನ್ನು ಈ ಒಂದು ಹಣ್ಣಿನಲ್ಲಿ ಹಲವಾರು ಅಂಶಗಳು ಹೃದಯಕ್ಕೆ ಕೂಡ ಒಳ್ಳೆಯದು. ಈ ಹಣ್ಣನ್ನು ನಿಯಮಿತವಾಗಿ ತಿಂತ ಬಂದರೆ ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಇನ್ನು ಸಪೋಟ ಹಣ್ಣನ್ನು ನಿಯಮಿತವಾಗಿ ತಿಂತ ಬಂದರೆ ನಮ್ಮ ಚರ್ಮ ಸಖತ್ ಗ್ಲೋ ಆಗತ್ತೆ, ಜೊತೆಗೆ ಮೃದುವಾಗಿ ಕೂಡ ತಾಜಾವಾಗಿ ಕೂಡ ಇರತ್ತೆ ನಮ್ಮ ಚರ್ಮ. ಇನ್ನು ಹಲವಾರು ಜನರು ಮಾನಸಿಕ ಒತ್ತಡದಿಂದ ನಿದ್ರೆಯನ್ನು ಕಳ್ಕೊಂಡಿರ್ತಾರೆ. ಸೊ ಅಂತಹ ಜನರಿಗೆ ಈ ಒಂದು ಸಪೋಟ ಹಣ್ಣು ತಿನ್ನೋದ್ರಿಂದ ಮಾನಸಿಕ ತಣಿವಿನ ಜೊತೆಗೆ ನಿದ್ರೆ ಕೂಡ ಉತ್ತಮವಾಗತ್ತೆ. ಪ್ರಾಚೀನ ಕಾಲದಿಂದಲೂ ಭಾರತೀಯ ವೈದ್ಯಶಾಸ್ತ್ರದಲ್ಲಿ ಇದರ ಔಷಧೀಯ ಗುಣಗಳ ಬಗ್ಗೆ ಹೇಳಿದ್ದಾರೆ. ಹಲವಾರು ಔಷಧಿಗಳಿಗೆ ಇದು ಯೂಸ್ ಆಗತ್ತೆ ಅಂತ ಹೇಳಿ. ಈ ಒಂದು ಸಪೋಟ ಹಣ್ಣಿನ ಬೀಜದಿಂದ ತೈಲವನ್ನು ತಯಾರಿಸಿ ತಲೆಗೆ ಹಚ್ಚೋದ್ರಿಂದ ತಲೆನೋವು ಕೂಡ ಕಡಿಮೆ ಆಗತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ ಕೂಡ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಇದನ್ನು ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಎಲ್ಲರೂ ತಿನ್ನಬಹುದು. ನಮ್ಮ ದೇಹದೊಳಗಿರುವಂಥ ಹಾನಿಕಾರಕ ಕೊಲೆಸ್ಟ್ರಾಲ್ಗಳನ್ನ ಇದು ಕಡಿಮೆ ಮಾಡುತ್ತೆ. ಗರ್ಭಿಣಿ ಮಹಿಳೆಯರು ಇದನ್ನು ತಿನ್ನೋದ್ರಿಂದ ಇದರಲ್ಲಿ ಪೊಲೇಟ್ ಮತ್ತು ಐರನ್ ಅನ್ನುವಂಥ ಅಂಶ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಒಳ್ಳೆಯದು. ಹಾಗಾಗಿ ಗರ್ಭಿಣಿ ಇರೋರು ಈ ಒಂದು ಸಪೋಟ ಹಣ್ಣನ್ನು ತಿನ್ನಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಈ ಒಂದು ಹಣ್ಣನ್ನು ನೇರವಾಗಿ ಹಣ್ಣಿನ ರೀತಿ ತಿನ್ಬೋದು, ಇಲ್ಲಾಂದರೆ ಜ್ಯೂಸ್ ಮಾಡ್ಕೊಂಡು ತಿನ್ಬೋದು, ಐಸ್ ಕ್ರೀಮ್ಗಳಲ್ಲಿ ಯೂಸ್ ಮಾಡ್ತಾರೆ, ಸಪೋಟದ ಪಾಯಸ ಕೂಡ ಮಾಡ್ತಾರೆ. ಅದಲ್ಲದೆ ಸೌಂದರ್ಯವರ್ಧಕವಾಗಿ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಅಂದರೆ ಫೇಸ್ ಮಾಸ್ಕಿಗೆ ಈ ಒಂದು ಹಣ್ಣನ್ನು ಬಳಸ್ತಾರೆ. ಸೊ ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ನ ಕೊಡುತ್ತೆ ಫೇಸ್ಗೆ ಅಂತ ಹೇಳಿ ಹೇಳ್ತಾರೆ. ಸೊ ಶುಗರ್ ಪೇಷೆಂಟ್ಗಳು ಇದನ್ನು ನಿಯಮಿತವಾಗಿ ತಿನ್ನಬೇಕು. ನಿಯಮಿತ ಅನ್ನೋದಕ್ಕಿಂತಲೂ ಕಡಿಮೆ ತಿನ್ನಬೇಕು. ಯಾಕೆಂದರೆ ಈ ಒಂದು ಹಣ್ಣಿನಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿ ಇರೋದ್ರಿಂದ ಡಯಾಬಿಟಿಸ್ ಇದ್ದವ್ರಿಗೆ ಕಡಿಮೆಯಾಗಿ ಸೇವಿಸೋದು ಉತ್ತಮ ಅನ್ನುವಂಥದ್ದು ನನ್ನ ಸಲಹೆ. ಮತ್ತು ಇದನ್ನು ತಿನ್ನೋದಂದರೆ ಅತಿಯಾಗಿ ತಿನ್ನೋದ್ರಿಂದ ಬಾಯಾರಿಕೆ ಮತ್ತು ಬೆವರಿನ ಪ್ರಮಾಣ ಹೆಚ್ಚಾಗತ್ತೆ. ಸೊ ನಿಯಮಿತವಾಗಿ ತಿನ್ನಬೇಕು. ಯಾವುದೇ ಆದರೂ ಹೇಳ್ತಾರಲ್ಲ, ಅತಿಯಾದರೆ ಅಮೃತನೂ ಕೂಡ ವಿಷ ಅಂತ ಹೇಳಿ, ಹಾಗೆ ಯಾವುದನ್ನೇ ಆಗಲಿ ನಿಯಮಿತವಾಗಿ ಸೇವಿಸಬೇಕು ಅನ್ನೋದು ನನ್ನ ಸಲಹೆ. ಇದಿಷ್ಟು ಸಪೋಟ ಹಣ್ಣಿನ ಬಗ್ಗೆ ಮಾಹಿತಿಯಾಗಿತ್ತು. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇವತ್ತಿನ ಮಾಹಿತಿ ಉಪಯುಕ್ತವಾಗಿತ್ತು ಅಂದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much.